ಶ್ರೀರಾಮನವಮಿ ಪ್ರಯುಕ್ತ ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದ ಸಮೀಪ ಶ್ರೀರಾಮನ ಭಕ್ತಾದಿಗಳು ಭಕ್ತರಿಗಾಗಿ ಪಾನಕ ಕೋಸಂಬರಿ ವಿತರಣೆ ಮಾಡಿದರು. ನಗರದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಆಯೋಜಿಸಿದ್ದ ಶ್ರೀರಾಮನವಮಿ ಪ್ರಯುಕ್ತ ಕಳೆದ 4 ವರ್ಷಗಳಿಂದ ಶ್ರೀರಾಮನ ಭಕ್ತಾದಿಗಳು ನಗರದಲ್ಲಿ ಶ್ರೀರಾಮನವಮಿ ದಿನದಂದು ನೂರಾರು ಭಕ್ತರಿಗೆ ಪಾನಕ ಕೋಸಂಬರಿ ವಿತರಿಸುವ ಮೂಲಕ ರಾಮನ ಕೃಪೆಗೆ ಪಾತ್ರರಾಗಿದ್ದಾರೆ. ಅದರಂತೆ ಶ್ರೀರಾಮನ ಭಕ್ತರಾದ ಮಧುಮತಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶ್ರೀರಾಮನ ಭಕ್ತಿಯ ಸಮರ್ಪಣೆಗಾಗಿ ಪ್ರತಿಯೊಬ್ಬ ಹಿಂದೂ ತಮ್ಮ ಭಕ್ತಿಯನ್ನು ಆ ಶ್ರೀರಾಮನ ಕೃಪೆಗೆ ಅರ್ಪಿಸಬೇಕು ಎಂದು ಹೇಳಿದ್ದಾರೆ.
ಉದ್ದೇಶ ಏನು? ಲೋಕ ಕಲ್ಯಾಣ ಆಗಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಬೆಳಿಬೇಕು. ನಮ್ಮ ಏನು ಸಂಪ್ರದಾಯ ಶಾಸ್ತ್ರ ಎಲ್ಲ ಇದೆ, ರಾಮ ಮಂದಿರ ಪೂಜೆ ಪುನಸ್ಕಾರ, ಇವ ಸನಾತನ ಆದಿ ಸನಾತನ ಧರ್ಮದಿಂದ ಬಂದಿರತಕ್ಕಂಥ ಧರ್ಮ ಹಿಂದುತ್ವ ಧರ್ಮ ಉಳಿದು ಬೆಳೆದು ಬೆಳೆಸ್ಬೇಕು ಅನ್ನೋದೇ ಒಂದು ಉದ್ದೇಶ. ಯಾವುದೇ ಒಂದು ಜಾತಿ ಮತ ಭೇದ ಯಾವುದು ಇಲ್ಲದೆ ಇದೆ. ಅದಕ್ಕಿಂತ ಮೀರಿದ್ದು ಇದೊಂದು ರಾಮ ಜನ್ಮಭೂಮಿ. ಇಂತಹ ಒಂದು ಸುಸಂದರ್ಭದಲ್ಲಿ ತಾವೆಲ್ಲರೂ ಬಂದು ಮತ್ತಷ್ಟು ಮೆರುಗು ಕೊಟ್ಟು ಮತ್ತು ಇಲ್ಲಿ ಬೆಳಗ್ಗೆ ನಿನ್ನೆಯಿಂದನೂ ಕಾರ್ಯಕರ್ತರು ಎಲ್ಲ ಕೆಲಸ ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಎಲ್ಲ ಲೋಕ ಕಲ್ಯಾಣ ಆಗಲಿ ಅನ್ನೋದು ನಮ್ಮ ಉದ್ದೇಶ. ನನ್ನ ಹೆಸರು ಮಧುಮತಿ ದೊಡ್ಡ.
ಅದರಂತೆ ಬಜರಂಗ ದಳದ ನಗರ ಘಟಕ ಅಧ್ಯಕ್ಷ ಯತೀಶ್ ಮಾತನಾಡಿದರು.
ಈ ಒಂದು ಶ್ರೀರಾಮನವಮಿಯನ್ನು ಈ 4 ವರ್ಷದಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಈ ಒಂದು ಸ್ಥಳದಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 4ನೇ ವರ್ಷ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಳ್ಳಕೆರೆಯ ಜನತೆ ಎಲ್ಲ ಬಂದು ನಮ್ಮ ಶ್ರೀರಾಮನ ಆಶೀರ್ವಾದ ತಗೊಂಡು ಪ್ರಸಾದವನ್ನು ಸ್ವೀಕರಿಸಿ ಹೋಗಿದ್ದಾರೆ. ನಮಗೂ ಬಹಳ ಸಂತೋಷ ಆಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ನಮ್ಮ ಚಳ್ಳಕೆರೆ ಜನತೆ ಬಂದು ಸಹಕರಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ತಾಲೂಕು ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್, ಲಕ್ಷ್ಮೀ ಶ್ರೀವತ್ಸ, ಬಾಲಕೃಷ್ಣ, ರಮೇಶ್, ಭರತ್, ಉಮೇಶ್, ಸಿದ್ದೇಶ್ ಇತರರು ಪಾಲ್ಗೊಂಡಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.